ಮಹನೀಯಗೆ ಮಂಗಳಾರತಿ ಈಶೆ ನೀರಾಯಗೆ ಸಾರ ಸಾಕ್ಷ.
ನಮಸ್ಕಾರ, ನನ್ನ ಹೆಸರು ಶಿವರಾಜು ಅಂತ, ತಿಗಳ ಜನಾಂಗದ ಮುಖಂಡ. ಇವತ್ತು ಈ ತಿಂಗಳಲ್ಲಿ ಜುಲೈ ಹದಿನೈದು, ಹದಿನಾರು, ಹದಿನೇಳು ಶ್ರೀ ಕೊಲ್ಲಾಪುರದಮ್ಮ ದೇವಿಯ ಜಾತ್ರಾ ಮಹೋತ್ಸವವನ್ನು ಜನಾಂಗದ ವತಿಯಿಂದ ಹಮ್ಮಿಕೊಂಡಿದ್ದೇವೆ. ಈ ದೇವಿಯ ಉತ್ಸವಕ್ಕೆ ಭಾಳ ವಿಜೃಂಭಣೆಯಿಂದ ನಡೀಬೇಕಂತ ಹೇಳಿ ನಮ್ಮ ತಿಗಳ ಜನಾಂಗದ ವತಿಯಿಂದ ಯುವಕರಿಂದ ಕುರುಕ್ಷೇತ್ರ ನಾಟಕವನ್ನು ಹದಿನೇಳನೇ ತಾರೀಕು ಬುಧವಾರ ಜಾತ್ರೆ ಪ್ರಯುಕ್ತ ಮಾಡಲು ನಿಶ್ಚಯಿಸ ನಿಶ್ಚಯ ಮಾಡಿದ್ದೇವೆ.
ನಮೋ ನಮೋ ವಿಘ್ನರಾಜ.
ವಿಘ್ನರಾಜ
ನಮೋ ನಮೋ ವಿಘ್ನರಾಜ.
ವಿಘ್ನರಾಜ
ನಮೋ ವಿಘ್ನರಾಜ.
ವಿಘ್ನರಾಜ. ನಮೋ ನಮೋ ವಿಘ್ನರಾಜ, ಓಂ ನಮೋ ನಮೋ ವಿಘ್ನರಾಜ. ನಮೋ ನಮೋ ವಿಘ್ನರಾಜ, ಓಂ ನಮೋ ನಮೋ ವಿಘ್ನರಾಜ. ಸುರಮುನಿ ವಂದಿತ ದೇವ ವರ ಭಕ್ತ ಜನಾವನ ಪಾವ ಶಿವ ಶಂಭು ಪುತ್ರನಿ ಕಾವ. ಸುರಮುನಿ ವಂದಿತ ದೇವ ವರ ಭಕ್ತ ಜನಾವನ ಪಾವ ಶಿವ ಶಂಭು ಪುತ್ರನಿ ಕಾವ. ಆದಿ ಪೂಜಿತ ಅಮರ ವಂದಿತ, ಆದಿ ಪೂಜಿತ ಅಮರ ವಂದಿತ, ನಮೋ ನಮೋ ವಿಘ್ನರಾಜ, ಓಂ ನಮೋ ನಮೋ ವಿಘ್ನರಾಜ. ನಮೋ ನಮೋ ವಿಘ್ನರಾಜ, ಓಂ ನಮೋ ನಮೋ ವಿಘ್ನರಾಜ, ಓಂ ನಮೋ ನಮೋ ವಿಘ್ನರಾಜ.
Shri Kollapura Devi ಕೃಪಾ ಪರಿಷತ್ ನಾಟಕ ಮಂಡಳಿಗೆ, ಶ್ರೀ ಕೊಲ್ಲಾಪುರದಮ್ಮ ದೇವಿ ಕೃಪಾ ಪರಿಷತ್ ನಾಟಕ ಮಂಡಳಿಗೆ, ಶ್ರೀ ಕೊಲ್ಲಾಪುರದಮ್ಮ ದೇವಿ ಕೃಪಾ ಪರಿಷತ್ ನಾಟಕ ಮಂಡಳಿಗೆ. ಒಂದೇ ಏನೇ ಬರಲಿ ಶಾಂತಿ ಬರೋ ಬರೋ ಮತಾಕಿ.
ಹರ ನಮಃ ಪಾರ್ವತಾಪತಿರ ಮಹಾದೇವ್ ಶಂಭೋ ನಮಃ ಪಾರ್ವತಾಪತಿರ ಮಹಾದೇವ್ ಶ್ರೀಮದ್ ರಮಾರಮಣ ಗೋವಿಂದ ಗೋ. ಶ್ರೀ ಕೊಲ್ಲಾಪುರದಮ್ಮ ಕೃಪಾಪೋಷಿತ ನಾಟಕ ಮಂಡಳಿಗೆ, ಶ್ರೀ ಕೊಲ್ಲಾಪುರದಮ್ಮ ಕೃಪಾ ಪೋಷಿತ ನಾಟಕ ಮಂಡಳಿಗೆ, ಶ್ರೀ ಕೊಲ್ಲಾಪುರದಮ್ಮ ಕೃಪಾ ಪೋಷಿತ ನಾಟಕ ಮಂಡಳಿಗೆ.
ಎಷ್ಟೇ ದುಡ್ಡಿದ್ರೂ ಆಯುಷ್ನ ಕೊಂಡ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ. ಆರೋಗ್ಯ ಸರಿ ಇದ್ರೆ ಆಯುಷ್ ಗಟ್ಟಿಯಾಗಿರುತ್ತೆ. ಆರೋಗ್ಯ ಸರಿ ಇರಬೇಕು ಅಂತಂದ್ರೆ ನಿಮ್ಮ ಅಡುಗೆಯಲ್ಲಿ ಪ್ರತಿದಿನ ಜೀನಿ ಗಾಣದೆಣ್ಣೆ ಬಳಸಿ.
ಜೀನಿ ಗಾಣದ ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ ಎಲ್ಲ ಮೆಡಿಕಲ್ ಶಾಪ್, ದಿನಸಿ ಅಂಗಡಿ ಹಾಗೂ ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.